ಚರ್ಚೆ ನಡೀತಾ ಇದೆ. ಚರ್ಚೆ ಮಾಡೋರೆಲ್ಲ ನಿಮ್ಮ ಶಾಸಕರೇ, ನಿಮ್ಮವರೇ, ನಿಮ್ಮ ಲೀಡರ್ಸ್. ಸೊ ಯಾಕಿದು ದಂಗಲ್ ನಡೀತದೆ?
ನೋಡಿ, ಈಗ ನಾವಂತೂ ಇದ್ರ ಬಗ್ಗೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಮುಂಚೆನೂ ಹೇಳಿದ್ದೀನಿ. ಯಾರನ್ನ CM ಹುದ್ದೆ ಕೇಳಬೇಕು, DCM ಹುದ್ದೆ ಕೇಳಬೇಕು, ಮಂತ್ರಿ ಹುದ್ದೆ ಕೇಳಬೇಕು ಅಂದರೆ ಎಲ್ಲರದು ಹಕ್ಕಿದೆ. ನಮ್ಮದು ಆಂತರಿಕ ಪ್ರಜಾಪ್ರಭುತ್ವ ಇದೆ, ಕೇಳ್ಬೋದು. ಆದರೆ ಯಾವ ವೇದಿಕೆನಲ್ಲಿ ಕೇಳಬೇಕು ಕೇಳಬೇಕು. ಮಾಧ್ಯಮದಲ್ಲಿ ಬಂದು ನಾನು ಅದಾಗಬೇಕು ಇದು ಆಗಬೇಕು ಅಂದರೆ ಮಾಧ್ಯಮದವ್ರು ಮಾಡ್ತಾರ? ನಮಗೆ CLP ಮಾಡ್ತದೆ. ಅಲ್ಲಿ ಹೈಕಮಾಂಡ್ ಇದೆ, ನಮ್ಮ CLP ನಾಯಕರಿದ್ದಾರೆ, PCC ಅಧ್ಯಕ್ಷರಿದ್ದಾರೆ, ಅಲ್ಲಿ ಹೋಗಿ ಹೇಳ್ಕೊಂಡ್ರೆ ಒಳ್ಳೆಯದು. ಜನರು ನಮಗೆ 136 ಸೀಟ್ ಕೊಟ್ಟಿರೋದು ಕೆಲಸ ಮಾಡೋಕ್ಕೆ, ಬೀದಿನಲ್ಲಿ ಬಂದು ಜಗಳ ಆಡೋಕ್ಕಲ್ಲ. ನಾವೆಲ್ಲರೂ ಕೂಡ ಏನು ನಮ್ಮ ಜನರ ಆಶೀರ್ವಾದ ಇದೆ ಅದನ್ನು ನಾವು ಸದುಪಯೋಗ ಮಾಡಿಕೊಡ್ಬೇಕು ಹೊರತು ನಮ್ಮಲ್ಲಿ ನಮ್ಮ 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 ಅಭಿಪ್ರಾಯಗಳನ್ನು ಪಬ್ಲಿಕಲ್ಲಿ ಹೇಳ್ಕೊಳೋದಲ್ಲ ಅದು. ಆಮೇಲೆ ನಾವು ಏನಂತ ಸಂದೇಶ ಕಳಿಸ್ತಾ ಇದ್ದೀವಿ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಜನರಿಗೆ? ಹಿಂಗೆ ಮಾಡ್ಕೋತಾ ಹೋದರೆ BJPನಲ್ಲಿ BJPನಲ್ಲಿ ಯಾರು ನಾಯಕರಿಲ್ಲ ಸದ್ಯಕ್ಕೆ. BJPನಲ್ಲಿ, ರಾಜ್ಯ BJPನಲ್ಲಿ ಅಪಾರವಾದಂಥ ನಾಯಕತ್ವದ ಕೊರತೆ ಇದೆ. ನಾವುಗಳು ಈಗ ಮಾತಾಡೋದ್ರಿಂದ ಅಲ್ಲಿನ ನಾಯಕತ್ವನೂ ಬೆಳೆಸ್ತೀವಿ, ಜೊತೆಗೆ ಇಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ಇರುವ ಅವರಿಗೂ ಕೂಡ ಬೇಜಾರಾಗಂಗೆ ನಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಯಾರ ಆಶೀರ್ವಾದದಿಂದ ಬಂದಿದ್ದೀವಿ ಅದನ್ನು ನೆನ್ಪಿಟ್ಕೊಂಡು ಕಾರ್ಯಕರ್ತರಿರ್ಬೋದು, ನಮ್ಮ ನಾಯಕರಿರ್ಬೋದು, ಅವರಿಗೆ ನಾವು ಗೌರವ ಕೊಟ್ಟು ನಾವು ಯಾವ ಮಾತು ಎಲ್ಲ ಆಡಬೇಕು ಅಂತ ಗೊತ್ತಾದರೆ ಅವ್ರಿಗೆ ಗೌರವ ಕೊಟ್ಟಂಗೆ ಆಗ್ತದೆ.
ಅಲ್ಲ, DCM ಹುದ್ದೆ ಹಿಂದೆ, DCM ಹುದ್ದೆ ಹಿಂದೆ.
ನೋಡಿ, ಯಾರು ಕೂಡ ಯಾರಾದರೂ ಇರ್ಬೋದು, ಸಮುದಾಯದ ಹಿರಿಯರಿರ್ಬೋದು, ಸಮುದಾಯದ ನಾಯಕರಿರ್ಬೋದು, ಸ್ವಾಮೀಜಿಗಳಿರ್ಬೋದು, ಅವರವರ ಅನಿಸಿಕೆಗಳು ಹೋಗಿ ಹೈಕಮಾಂಡಿಗೆ ಹೇಳಿ, ಬೇಡ ಅಂತ ಯಾರು ಹೇಳಿದ್ದಾರೆ? ಎಲ್ಲರೂ ಕೂಡ ಕ್ಲೇಮ್ ಮಾಡ್ತಾ ಇದ್ದಾರಲ್ಲ, ನಾವು ನಮ್ಮ ಸಮುದಾಯ ಕೊಡಿ, ನಮ್ಮ ಸಮುದಾಯ ಕೊಡಿ ಅಂತ. ಯಾವ್ಯಾವ ಸಮುದಾಯಗಳು ಎಷ್ಟು ಓಟ್ ಹಾಕಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಯಾವ ಸಮುದಾಯಗಳಿಗೆ ಪ್ರಾತಿನಿಧ್ಯತೆ ಸಿಕ್ಕಿದೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಇಲ್ಲಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯಾಗಿ, ಅದನ್ನು ಗೊತ್ತಿದೆ. ಹಂಗಂತ ಎಲ್ಲರೂ ಕೇಳೋಕ್ಕಾಗ್ತದ? ಈಗ ಅಟ್ಲೀಸ್ಟು ಕೆಲವು ಸಮುದಾಯಗಳಿಗೆ ವೇದಿಕೆಗಳಿವೆ, ಕೆಲವು ಸಮುದಾಯಗಳಿಗೆ ಏನು ಮಠಾಧೀಶರುಗಳಿದ್ದಾರೆ, ಕೆಲವು ಸಮುದಾಯಗಳಿಗೆ ಪ್ರಬಲವಾದಂಥ ಧ್ವನಿ ಇದೆ, ಗಟ್ಟಿ ಧ್ವನಿ ಇದೆ ಕೇಳೋಕ್ಕೆ. ಕೆಲವು ಸಮುದಾಯಗಳು ಹುಟ್ಲಿಂದ ಕಾಂಗ್ರೆಸ್ಸೇ ಮಾಡ್ತಾ ಇದ್ದಾರಲ್ಲ, ಧ್ವನಿನೂ ಇಲ್ಲ, ಮಠಗಳು ಇಲ್ಲ, ಸ್ವಾಮೀಜಿಗಳು ಇಲ್ಲ, ಆದ ಅವ್ರೇನು ಮಾಡಬೇಕು? ಈ ಚುನಾವಣೆಯಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಇರ್ಬೋದು, ನಮ್ಮ ಅಸೆಂಬ್ಲಿ ಚುನಾವಣೆಯಲ್ಲಿ ಯಾವ್ಯಾವ ಸಮುದಾಯಗಳು ಎಷ್ಟೆಷ್ಟು ಓಟ್ ಬಿದ್ದಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಯಾವ ಸಮುದಾಯಗಳು 100ಕ್ಕೆ 100 ಮಾಡಿದ್ದಾರೆ, ಯಾವ ಸಮುದಾಯಗಳು 40% ಮಾಡಿದ್ದಾರೆ, 50% ಮಾಡಿದ್ದಾರೆ, ಎಲ್ಲ ಗೊತ್ತಿದೆ ಅಲ್ಲ. ಕೆಲವು ಸಮುದಾಯಗಳಿಗೆ ಪ್ರಬಲವಾದಂಥ ಧ್ವನಿ ಇದೆ, ಕೇಳ್ತಾರೆ. ಕೆಲವು ಸಮುದಾಯಗಳಿಗೆ ಧ್ವನಿ ಇಲ್ಲ, ಕೇಳೋಕ್ಕಾಗೋದಿಲ್ಲ.
ಈಗ
ಆದರೆ ಓಟ್ ಮಾತ್ರ 100% ಹಾಕಿದ್ದೀವಲ್ಲ, ಹಾಗಂತ ನಾವು ಪಕ್ಷಕ್ಕೆ ನಷ್ಟ ಆಗುವಂತೆ, ಸರ್ಕಾರಕ್ಕೆ ನಷ್ಟ ಆಗುವಂತೆ, ಸಂಘಟನೆಗೆ ನಷ್ಟ ಆಗುವಂತೆ ನಾವೆಲ್ಲ ಮಾತಾಡಿದ್ದೀವ ಯಾರನ್ನ?